ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸುಜಾತ. ನಮಸ್ಕಾರ ಎಲ್ಲರಿಗೂ. ಸೊ ದಸರಾ ಬಂತು, ನವರಾತ್ರಿನ ಹೇಗೆ ಫಾಲೋ ಮಾಡಬೇಕು, ಏನು ರೂಲ್ಸ್ ಫಾಲೋ ಮಾಡಬೇಕು ಅಂತ ತುಂಬ ಜನಕ್ಕೆ ಕ್ವೆಶನ್ಸ್ ಇರುತ್ತೆ. ನಾನು ಯಾವ ದೀಪ ಹಾಕಬೇಕು, ಯಾವ ಹೂವು ಇಡಬೇಕು, ಯಾವ ಡ್ರೆಸ್ ಹಾಕ್ಕೋಬೇಕು, ಯಾವ ಥರ ಪೂಜೆ ಮಾಡಬೇಕು, ಯಾವ ಥರ ದೇವರುಗಳನ್ನ ಇನ್ಸ್ಟಾಲ್ ಮಾಡಬೇಕು ಆ್ಯಂಡ್ ಯಾವ ಎಣ್ಣೆನ ಹಾಕಬೇಕು, ಈ ಥರ ತುಂಬ ಮಲ್ಟಿಪಲ್ ಕ್ವೆಶನ್ಸ್ ಇರುತ್ತೆ. ಸೊ ನನ್ನ ಪ್ರಕಾರ ನಾನು ಹೇಳೋದೇನು ಅಂತಂದರೆ, ಯಾರು ಪೂಜೆ ಮಾಡ್ತಾರೋ ಅವ್ರ ಮನಸ್ಸಲ್ಲಿ ಸ್ವಚ್ಛವಾದ ಭಕ್ತಿ, ನಿರ್ಮಲವಾದ ಮನಸ್ಸಿಂದ, ತುಂಬ ಪ್ಯೂರಿಟಿ ಅಂತನ್ನೋ ಭಕ್ತಿನ ತೋರಿಸಿದ್ರೆ ನೀವೇನು ಕೊಡ್ತೀರಾ ಏನು ಬಿಡ್ತೀರಾ ಅದು ಮ್ಯಾಟರ್ ಆಗಲ್ಲ. ಸೊ ದೇವ್ರಿಗೆ ಏನು ಬೇಕು? ಸ್ವಚ್ಛವಾದ ಭಕ್ತಿ ಬೇಕು. ಸೊ ಅದನ್ನು ಕೊಡೋಕ್ಕೆ ಟ್ರೈ ಮಾಡಿ. ಬೇರೆ ಇನ್ನು ಉಳಿದಿದ್ದು ಏನಿದ್ರೂ ಅವರವರ ಯೋಗ್ಯತೆಗೆ ಅನುಗುಣವಾಗಿ ಕೊಟ್ಟರೆ ಸಾಕು. ತುಪ್ಪದ್ದೇ ಆಗಬೇಕು ಅದೇ ಆಗಬೇಕು ಅಂತಿಲ್ಲ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much.